2023-24ನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ 4ನೇ ತರಗತಿ ಪರಿಸರ ಅಧ್ಯಯನದ ನೀಲನಕಾಶೆ. ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ ಇದಕ್ಕೆ ನಾವು 4ನೇ ತರಗತಿ ಪರಿಸರ ಅಧ್ಯಯನದಲ್ಲಿ ಒಟ್ಟು 13 ಪಾಠಗಳನ್ನು ಪರಿಗಣನೆಗೆ ತೆಗೆದುಕೊಂಡಿದ್ದೇವೆ. ಮೊದಲನೇದು ನಮ್ಮ ದೇಹ ಅದ್ಭುತ ಯಂತ್ರ 4 ಅಂಕಗಳು, ಸಂಚಾರಿ ನಿಯಮಗಳು 4 ಅಂಕಗಳು, ಸಾರಿಗೆ ಮತ್ತು ಸಂಪರ್ಕ 3 ಅಂಕಗಳು, ಬದಲಾಗುತ್ತಿರುವ ಕುಟುಂಬ 3 ಅಂಕಗಳು, ಮನೆಯ ಮೊದಲ ಪಾಠಶಾಲೆ 2 ಅಂಕಗಳು, ಪ್ರತಿಯೊಬ್ಬರೂ ವಿಶೇಷ 3 ಅಂಕಗಳು, ವೃತ್ತಿ ಪ್ರಾಮುಖ್ಯತೆಗಳು 3 ಅಂಕಗಳು, ಹಬ್ಬ ಹರುಷ 3 ಅಂಕಗಳು, ಖೋಖೋ 3 ಅಂಕಗಳು, ಸೌಲಭ್ಯಗಳು ಮತ್ತು ಸುಧಾರಣೆಗಳು 3 ಅಂಕಗಳು, ಉಡುಪು ವಿನ್ಯಾಸ 2 ಅಂಕಗಳು, ಮೋಡಣ್ಣನ ಪಯಣ 3 ಅಂಕಗಳು, ನಮ್ಮ ರಾಜ್ಯ ನಮ್ಮ ಹೆಮ್ಮೆ 4 ಅಂಕಗಳು. ಒಟ್ಟು 40 ಅಂಕಗಳಿಗೆ 27 ಪ್ರಶ್ನೆಗಳನ್ನು ನಾವು ಈ ಒಂದು 4ನೇ ತರಗತಿ ಪರಿಸರ ಅಧ್ಯಯನದಲ್ಲಿ ಮಾಡಲಾಗಿದೆ. ಈಗ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ನೋಡೋಣ ಬನ್ನಿ. 2023-24ನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ 4ನೇ ತರಗತಿ ಪರಿಸರ ಅಧ್ಯಯನ ಅಂಕಗಳು 40. ಮೊದಲನೇದಾಗಿ ಹೊಂದಿಸಿ ಬರೆಯಿರಿ. ನಾಲಿಗೆ ರುಚಿ ನೋಡಲು, ಕೆಂಪು ದೀಪ ನಿಲ್ಲುವ ಸೂಚನೆ, ದಿನಪತ್ರಿಕೆ ಸಂಪರ್ಕ ಸಾಧನ, ಬಡಗಿ ಮರದ ಕೆಲಸ ಮಾಡುವವ. ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರಗಳಿಂದ ತುಂಬಿ. ನಿಮ್ಮ ಮನೆಯ ಕುಟುಂಬ ಸದಸ್ಯರ ಸಂಖ್ಯೆ. ಮಕ್ಕಳು ಅವರ ಕುಟುಂಬದಲ್ಲಿ ಎಷ್ಟು ಸದಸ್ಯರಿದ್ದಾರೆ ಆ ಸಂಖ್ಯೆಯನ್ನು ಬರೀತಾರೆ. ರಕ್ತವನ್ನು ಪಂಪು ಮಾಡುವ ಅಂಗ ಹೃದಯ. ಪಾದಚಾರಿಗಳು ರಸ್ತೆಯನ್ನು ಡ್ಯಾಶ್ ಪಟ್ಟಿಯ ಮೇಲೆ ದಾಟಬೇಕು, ಜೀಬ್ರಾ ಪಟ್ಟಿಯ ಮೇಲೆ. ಕರ್ನಾಟಕದ ಜೀವನದಿ ಕಾವೇರಿ. ಮಣ್ಣಿನಿಂದ ಮಡಿಕೆ ಮಾಡುವವರು ಕುಂಬಾರ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮರುಭೂಮಿ ಹಡಗು ಎಂದು ಯಾವ ಪ್ರಾಣಿಯನ್ನು ಕರೆಯುತ್ತಾರೆ? ಒಂಟೆ. ಆನೆಯು ಯಾವ ಯಾವ ಕಸುಬುದಾರರ ಬಳಿ ಹೋಯಿತು? ವ್ಯಾಪಾರಿ, ಬಡಗಿ, ಕಮ್ಮಾರ, ಕುಂಬಾರ. ಹೊಲಿದು ಬಳಸುವ ಉಡುಪುಗಳು ಯಾವುವು? ಅಂಗಿ ಮತ್ತು ಶರ್ಟ್. ಡಾಕ್ಟರ್ ರಾಜ್ಕುಮಾರ್ ಯಾವ ಕ್ಷೇತ್ರದಲ್ಲಿ ಪರಿಣಿತಿ ಹೊಂದಿದ್ದರು? ಸಿನಿಮಾ ಕ್ಷೇತ್ರದಲ್ಲಿ. ನಮ್ಮ ರಾಜ್ಯದ ರಾಜಧಾನಿ ಯಾವುದು? ಬೆಂಗಳೂರು. ನಮಗೆ ಬದುಕಲು ಅವಶ್ಯಕ ವಸ್ತುಗಳು ಯಾವುವು? ಗಾಳಿ, ನೀರು, ಆಹಾರ, ವಸತಿ, ಬಟ್ಟೆ. ಬೇಸಿಗೆ ಕಾಲದಲ್ಲಿ ಯಾವುದರಿಂದ ತಯಾರಾದ ಬಟ್ಟೆಯನ್ನು ಧರಿಸಬೇಕು? ಹತ್ತಿ ಬಟ್ಟೆ. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. 9 ಪ್ರಶ್ನೆಗಳು 2 ಅಂಕ, 18 ಅಂಕಗಳು. ನೀನು ದೊಡ್ಡವನಾದ ಮೇಲೆ ಏನಾಗಬೇಕು ಅಂದುಕೊಂಡಿದ್ದೀಯಾ? ಮಕ್ಕಳ ಉತ್ತರವನ್ನು ಆಧರಿಸಿ ಪ್ರಶ್ನೆ ಅಂಕಗಳನ್ನು ನೀಡಿ. ಶ್ವಾಸಾಂಗ ವ್ಯೂಹದ ಭಾಗಗಳನ್ನು ಹೆಸರಿಸಿ. ಮೂಗು, ಶ್ವಾಸಕೋಶ, ಶ್ವಾಸನಾಳ. ಸಂಕೇತ ದೀಪಗಳ 2 ಅನುಕೂಲಗಳನ್ನು ಬರೆಯಿರಿ. ಸಂಕೇತ ದೀಪಗಳ 2 ಅನುಕೂಲಗಳು. ಮೊದಲನೇದಾಗಿ ವಾಹನಗಳ ಸುಗಮ ಸಂಚಾರಕ್ಕೆ, ಮತ್ತೊಂದು ಯಾವುದೇ ರೀತಿಯ ಅಪಘಾತ ಆಗೋದನ್ನು ತಡೆಯಲು.
ನಿನ್ನ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ಸ್ಪರ್ಧೆ ನಡೆದರೆ ನೀನು ಯಾವ ಸ್ಪರ್ಧೆಯಲ್ಲಿ ಭಾಗವಹಿಸುವೆ ಮತ್ತು ಏಕೆ? ಇದಕ್ಕೆ ಮಗು ಬರೆಯುವ ಉತ್ತರವನ್ನು ಆಧರಿಸಿ ಅಂಕವನ್ನು ನೀಡಿ. ವರ್ಷದ 3 ಕಾಲಗಳನ್ನು ಹೆಸರಿಸಿ. ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ. ಕರ್ನಾಟಕದ ನೆರೆಹೊರೆಯ ರಾಜ್ಯಗಳು ಯಾವುವು? ಕೇರಳ, ತಮಿಳುನಾಡು, ಆಂಧ್ರ, ತೆಲಂಗಾಣ, ಗೋವಾ, ಮಹಾರಾಷ್ಟ್ರ. ಇಂದಿನ ಕಾಲದ ವಸ್ತುಗಳಿಗೆ ಪರ್ಯಾಯವಾಗಿ ಈಗ ಬಳಸುವ ವಸ್ತುಗಳ ಪಟ್ಟಿ ಮಾಡಿ. ಬೀಸಣಿಕೆ, ಫ್ಯಾನ್, ಸೌದೆ ಒಲೆ, ಗ್ಯಾಸ್ ಸ್ಟವ್. ಇಂದಿನ ಕಾಲದ ಹಾಗೂ ಈಗಿನ ಕಾಲದ ಸಂಪರ್ಕ ಸಾಧನಗಳನ್ನು ಪಟ್ಟಿ ಮಾಡಿ. ಹಿಂದಿನ ಕಾಲ ಪಾರಿವಾಳ, ತಾಳೆಗರಿ ಪತ್ರ, ತಮಟೆ. ಈಗಿನ ಕಾಲ ರೇಡಿಯೋ, ದಿನಪತ್ರಿಕೆ, TV, Doordarshan, computer, mobile. ನಿನ್ನ ಕುಟುಂಬದ ವಂಶವೃಕ್ಷವನ್ನು ಬರೆ. ಮಕ್ಕಳು ಬರೆಯುವ ಕುಟುಂಬದ ವಂಶವೃಕ್ಷವನ್ನು ಬರೆದು ಅಂಕಗಳನ್ನು ನೀಡಿ. ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ನೀನು ಇಷ್ಟಪಡುವ ಆಟದ ಹೆಸರು ಬರೆ ಹಾಗೂ ಅದರ ನಿಯಮಗಳನ್ನು ಬರೆ. ಇಲ್ಲಿ ಮಗು ಇಷ್ಟಪಡುವ ಆಟದ ಹೆಸರು ಹಾಗೂ ಅದು ಬರೆದ ನಿಯಮಗಳನ್ನು ಆಧರಿಸಿ ಅಂಕಗಳನ್ನು ನೀಡಿ. 3 ಅಂಕಗಳು. ರಾಷ್ಟ್ರಧ್ವಜದ ಚಿತ್ರ ಬರೆದು ಬಣ್ಣ ಹಾಕಿ. ಇದು ಪ್ರಶ್ನೆ ಪತ್ರಿಕೆ. ಇದಕ್ಕೆ ಮಾದರಿ ಉತ್ತರಗಳು ಕೂಡ ಇಲ್ಲಿ ನಿಮಗೆ ಸಿಗ್ತಾ ಹೋಗ್ತವೆ. ಸೊ ಇದಿಷ್ಟು 4ನೇ ತರಗತಿ 2ನೇ ಸಂಕಲನಾತ್ಮಕ ಮೌಲ್ಯಮಾಪನ ಪರಿಸರ ಅಧ್ಯಯನದ ಮಾದರಿ ಪ್ರಶ್ನೆ ಪತ್ರಿಕೆ, ನೀಲನಕಾಶೆ ಹಾಗೂ ಮಾದರಿ ಉತ್ತರಗಳು. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂತೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಕಮೆಂಟ್.